ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Babbajji info YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತವನ್ನು ಬಯಸ್ತೇನೆ. ಸ್ನೇಹಿತರೆ, ಯಾರೆಲ್ಲ ಮೊದಲ ಬಾರಿಗೆ ನನ್ನ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇದ್ದೀರಾ, ದಯವಿಟ್ಟು ಆ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ವಿಡಿಯೋವನ್ನು ನೀವು ಪೂರ್ಣ ಅರ್ಥ ಮಾಡ್ಕೋಬೇಕಂತಂದರೆ ನಾನು ಹೇಳ್ತಕ್ಕಂಥ ವಿಷಯವನ್ನು ಪೂರ್ಣ ಕೇಳಿದರೆ ನಿಮಗೆ ಅರ್ಥ ಆಗ್ಬೋದು. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ಣ ನೋಡಿ, ಆ, ಒಂದು ವಿಷಯ ನಿಮಗೆ ಅರ್ಥ ಆಗ್ಬೋದು. ನನ್ನ ಉದ್ದೇಶ ಏನಂತಂದರೆ, ನಾನು ಮಾಡಿರ್ತಕ್ಕಂಥ ಎರಡು ಮೂರು ವಿಡಿಯೋಗಳಲ್ಲಿ ಆ, ಶಿಕ್ಷಕರು ಏನು ಅವರಿಗೆ ಅಥವಾ ಶಿಕ್ಷಕರು ಮತ್ತು ಯಾರು ನೆಟ್ಟು ಸೆಟ್ಟು ಆಕಾಂಕ್ಷಿತರು ಏನು ಬಯಸ್ತಾ ಇದ್ದಾರೆ, ಆ, ಅವರ ಅವಶ್ಯಕತೆಗೆ ತಕ್ಕ ಹಾಗೆ ನಾನು ವಿಡಿಯೋ ಮಾಡ್ತಕ್ಕಂಥದ್ದು, ನನ್ನ ಅವಶ್ಯಕತೆ ತಕ್ಕ ಅಲ್ಲ. ಹಾಗಾಗಿ ನೀವು ಇದನ್ನು ಪೂರ್ಣ ವಿಡಿಯೋ ನೋಡಿದರೆ ನಿಮಗೆ ಅರ್ಥ ಆಗ್ಬೋದು. ಆ, ಯಾಕೆ ನಾನು ಇವತ್ತಿನ ಈ ವಿಡಿಯೋ ಬರ್ತಾ ಇದ್ದೀನಿ ಅಂತಂದರೆ, ಸ್ನೇಹಿತರೆ, ನನ್ನ ಆ, ಮೊದಲ ಪತ್ರಿಕೆಗೆ ಮತ್ತು ಕೆ ಸೆಟ್ಟನ್ನು ಯಾವ ರೀತಿಲಿ ಪಾಸ್ ಆಗಬೇಕನ್ನೋ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಳೆದ ಕಳೆದ ಮೂರ್ನಾಲ್ಕು ದಿನಗಳಿಂದ, ಒಂದು ವಾರದ ವಾರದ ಹಿಂದೆಯಿಂದ ನಾನು ಏನು ನೆಟ್ಟು ಪರೀಕ್ಷಾರ್ಥಿಗಳನ್ನು ಗಮನದಲ್ಲಿಟ್ಟುಕೊಂಡು ಮತ್ತು kset ಪರೀಕ್ಷಾರ್ಥಿಗಳನ್ನು ಗಮನದಲ್ಲಿಟ್ಟುಕೊಂಡು ಆ, ಈ ಸರಣಿಯನ್ನು ಆರಂಭಿಸಿದ್ದೆ. ಆ, ಮೊದಲ ಪತ್ರಿಕೆಯನ್ನು ಯಶಸ್ಸುಗಳಿಸ್ತಕ್ಕಂಥದ್ರ ಬಗ್ಗೆ ಆಗಿರ್ಬೋದು, ಆ, ವಿಶ್ಲೇಷಣೆ ಮಾಡ್ತಕ್ಕಂಥ ವಿಡಿಯೋಗಳನ್ನು ನೀವು ಗಮನಿಸಿರ್ಬೋದು. ನನ್ನ ಪ್ಲೇಲಿಸ್ಟಲ್ಲಿ ಕೂಡ ಎಲ್ಲ ಸಿಗುತ್ತೆ. Babbajji info ನೀವು ಚಾನಲನ್ನು ಓಪನ್ ಮಾಡಿದರೆ ನೀವು ಪ್ಲೇಲಿಸ್ಟಲ್ಲಿ net ಸಂಬಂಧಪಟ್ಟಂತೆ ಪತ್ರಿಕೆ ಒಂದು ಮತ್ತು ಕನ್ನಡದ ಬಗ್ಗೆನೂ ಕೂಡ ಪ್ಲೇಲಿಸ್ಟ್ ಮಾಡಿದ್ದೇನೆ. ಹಳೆ ಪ್ರಶ್ನೆ ಪತ್ರಿಕೆಗಳನ್ನ ಸಾಲ್ವ್ ಮಾಡ್ತಾ ಇದ್ದೇನೆ. ಸ್ನೇಹಿತರೆ, ಈಗ ನಾವು ವಿಷಯಕ್ಕೆ ನೇರವಾಗಿ ಬರ್ತಾ ಇದ್ದೇನೆ. ಆ, ಇವತ್ತು ಮಾಡ್ತಕ್ಕಂಥ ವಿಷಯ ಉದ್ದೇಶ ಏನಂತಂದರೆ, ನಾನು ಕಾಮೆಂಟ್ಸಲ್ಲಿ ನಾನು ಮಾಡಿರ್ತಕ್ಕಂಥ ವಿಡಿಯೋದಲ್ಲಿ ಸುಮಾರು ಜನ ಹಲವಾರು ವಿಷಯಗಳ ಕುರಿತು ಕಾಮೆಂಟನ್ನು ಮಾಡಿದರು. ಆ ಎಲ್ಲ ಕಾಮೆಂಟ್ಗಳಿಗೆ ಉತ್ತರ ಕೊಡುವ ಪ್ರಯತ್ನವನ್ನು ಪ್ರಾಮಾಣಿಕವಾಗಿ ಮಾಡಿದ್ದೇನೆ. ಆ, ಜೊತೆಗೆ ಅವರ ನೀಡ್ಸ್ಗಳು, ಅವರ ಅವಶ್ಯಕತೆ ತಕ್ಕ ಹಾಗೆ ನಾನು ಆ, ಏನು ಬೇಕು ಮತ್ತು ಪರೀಕ್ಷಾರ್ಥಿಗಳಿಗೆ ಅದನ್ನು ಗಮನದಲ್ಲಿಟ್ಕೊಂಡು ವಿಡಿಯೋನ ಮಾಡ್ತಾ ಇದ್ದೇನೆ. ಆ, ಇವತ್ತಿನ ಈ ವಿಡಿಯೋದಲ್ಲಿ ನಾನು ತಿಳಿಸ್ತಕ್ಕಂಥ ಉದ್ದೇಶ ಆ, ನೀವು ಗಮನಿಸಬಹುದಾಗಿದೆ. ಏನಂತಂದರೆ, ಆ, ಕನ್ನಡ ವಿಷಯ ಬಗ್ಗೆ ಸರ್ ಒಂದು ವಿಡಿಯೋ ಮಾಡಿ, ಯಾವ ರೀತಿಯಲ್ಲಿ ನಾವು ಕನ್ನಡ ಮ್, ನ ತೇರ್ಗಡೆ ಆಗ್ಬೋದು, ಮತ್ತು ಅದಕ್ಕೆ ಯಾರೂ ವಿಡಿಯೋ ಮಾಡಿಲ್ಲ, ಆ ಬಗ್ಗೆ ಸ್ವಲ್ಪ ಕ ನಮಗೆ ಕ್ಲೀನಾಗಿ ವಿವರಣೆ ಕೊಡಿ ಸರ್, ತಿಳಿಸಿ ಅಂತೇಳಿ ಕಮೆಂಟ್ಸ್ಗಳನ್ನು ಮಾಡಿರ್ತಕ್ಕಂಥದ್ದನ್ನು ನೀವು ಎಲ್ಲ ಗಮನಿಸ್ಬೋದಾಗಿದೆ ಸ್ನೇಹಿತರೆ ಇಲ್ಲಿ. ಹಾಗಾಗಿ ಅವರ ಅವಶ್ಯಕತೆಗೆ ತಕ್ಕ ಹಾಗೆ ಕನ್ನಡ ಯಾವ ರೀತಿಯಲ್ಲಿ ನಾವು ಆ, ನೆಟ್ಟು ಮತ್ತು ಕೆ ಸೆಟ್ಟನ್ನು ಓದ್ಬೋದು ಮತ್ತು ತೇರ್ಗಡೆ ಆಗ್ಬೋದು ಅಂತಕ್ಕಂಥದ್ದನ್ನು ಈಗ ಸಂಕ್ಷಿಪ್ತವಾಗಿ ಸ್ನೇಹಿತರೆ ಹೇಳ್ತಾ ಇದ್ದೇನೆ. ನೋಡಿ, ಮೊದಲಿಗೆ ನಾನು ಕನ್ನಡ ಪರೀಕ್ಷಾರ್ಥಿಗಳನ್ನು ಗಮನದಲ್ಲಿಟ್ಕೊಂಡು ಹೇಳೋದಾದರೆ, ಯಾಕಂದರೆ ನಾನು ಕೂಡ ಕನ್ನಡ ವಿಷಯದಲ್ಲಿ ಆ, ನಾನು ಕೂಡ ನೆಟ್ಟು ಕೆ ಸೆಟ್ಟನ್ನು ಓದಿರೋದ್ರಿಂದ, ಆ, ಹಾಗಾಗಿ ಯಾವ ರೀತಿಯಲ್ಲಿ ಓದ್ಬೋದು ಅಂತಕ್ಕಂಥದ್ರ ಬಗ್ಗೆ ನನ್ನ ವಿಷಯದಲ್ಲಿ ನನಗಿರ್ತಕ್ಕಂಥ ಜ್ಞಾನವನ್ನು ನಿಮ್ಮ ಜೊತೆ ಹಂಚ್ಕೊಳ್ತಿದ್ದೀನಿ ಸ್ನೇಹಿತರೆ. ಮೊದಲಿಗೆ ನೀವು ಮಾಡಬೇಕಾಗಿರ್ತಕ್ಕಂಥದ್ದು ಫಸ್ಟ್ ಕೆಲಸ ಏನಂತಂತಂದರೆ, ಈಗಾಗಲೇ ಎಲ್ರಿಗೂ ಗೊತ್ತಿರೋ ಹಾಗೆ ಸಿಲೆಬಸ್ ಕಾಪಿನ ನಾವು ಮುಂದೆ ಇಟ್ಕೋಬೇಕು. ಫಸ್ಟ್ ಪಾಯಿಂಟ್, ಏನೋ ಓದೋದು ಆಡು ಹುಲ್ಲನ್ನು ಮೇಯ್ದಂಗೆ ಸುಮ್ಮನೆ ಎಲ್ಲ ಮೇಯ್ಕಂತ ಹೋಗಬಾರ್ದು. ನಮಗೆ ಬೇಕಾಗಿರ್ತಕ್ಕಂಥದ್ದು ಮೊದಲಿಗೆ ಏನಪ್ಪ ಅಂತಂದರೆ ಸಿಲೆಬಸ್ ಕಾಪಿ. ನಾನು ಮೊದಲನೇ ವಿಡಿಯೋದಲ್ಲಿ ಹೇಳಿದ್ದೆ, ಸಿಲೆಬಸ್ ಕಾಪಿನ ನಾವು ಡೌನ್ಲೋಡ್ ಮಾಡಿ ಇಟ್ಕೋಬೇಕು. ಡೌನ್ಲೋಡ್ ಮಾಡಿ ಅದನ್ನು ಪ್ರಿಂಟ್ ಹಾರ್ಡ್ ಕಾಪಿ ತೊಗೊಂಡು ಪ್ರತಿಯೊಂದು ಚಾಪ್ಟ್ರನ್ನು ಕ್ಲೀನಾಗಿ ಅಬ್ಸರ್ವ್ ಮಾಡಬೇಕು. ಯಾವ್ಯಾವ ಪಾಠ ಇದೆ, ಏನೇನೆಲ್ಲ ಅಂಶಗಳನ್ನು ಕೊಟ್ಟಿದ್ದಾರೆ, ಆ ಎಲ್ಲ ಅಂಶಗಳನ್ನು ನೋಡ್ತಾ ಹೋದಾಗ ನಮಗೆ ಒಂದು ಐಡಿಯಾ ಸಿಗುತ್ತೆ. ಓ, ಸುಮಾರು ವಿಷಯಗಳಿದ್ದಾವೆ, ಇದನ್ನು ಒಂದು ದಿನದಲ್ಲಿ ಎರಡು ದಿನದಲ್ಲಿ ಓದಿ ಮುಗಿಸ್ತಕ್ಕಂಥ ಓದಿಸಿ ಓದಿ ಮುಗಿಸ್ತಕ್ಕಂಥ ವಿಷಯ ಅಲ್ಲ ಅಂತಕ್ಕಂಥದ್ದನ್ನು ಮೊದಲು ನಮಗೆ ಮನವರಿಕೆ ಆಗುತ್ತೆ. ಇದನ್ನು ನಾವು ತೇರ್ಗಡೆ ಆಗ್ಬೇಕಂತಂದರೆ ಅಥವಾ ಹೆಚ್ಚು ಮಾರ್ಕ್ಸ್ ಆಗ್ಬೇಕಂತಂದರೆ ನಮಗೆ ಬೇಕಾಗಿರ್ತಕ್ಕಂಥದ್ದು ಸಿಲೆಬಸ್ ಕಾಪಿ ಜೊತೆಗೆ ನಮ್ಮಲ್ಲಿ ಒಂದು ಉತ್ಸಾಹ ಇರಬೇಕು, ಒಂದು ಕೆಚ್ಚೆದೆ ಇರಬೇಕು, ಇಚ್ಛಾಶಕ್ತಿ ಇರಬೇಕು, ಬದ್ಧತೆ ಇರಬೇಕು. ನಾನು ಇದನ್ನು ಪರೀಕ್ಷೆಯನ್ನು ಪಾಸ್ ಮಾಡಬಲ್ಲೆ, ಯಾಕೆ ನಾನು ಇದನ್ನು ಓದುತ್ತಿದ್ದೇನೆ ಅಂತಕ್ಕಂಥದ್ದನ್ನು ಪ್ರಶ್ನೆ ಮಾಡ್ಕೋಬೇಕು. ನಮ್ಮ ಮುಂದಿನ ಜೀವನ ಹೇಗಿರಬೇಕು ಅಂತೇಳಿ ನಾವು ಕಲ್ಪನೆಯನ್ನು ಕನಸನ್ನು ಕಂಡಾಗ ಇವು ಯಾವುದೂ ಕೂಡ ಕಷ್ಟ ಅನಿಸಲ್ಲ ಸ್ನೇಹಿತರೆ. ಮೊದಲಿಗೆ ನೀವು ಸಿಲೆಬಸ್ ಕಾಪಿಯನ್ನು ಇಟ್ಕೊಂಡ್ರೆ ಅವನ್ನು ವಿಶ್ಲೇಷಣೆ ಮಾಡಬೇಕು. ನಾವು ಸಿಲೆಬಸ್ ಕಾಪಿಯಲ್ಲಿ ಏನೇನಿದೆ ಅಂತಕ್ಕಂಥದ್ದನ್ನು ಒಂದು ದಿನ ಟೈಮ್ ಫ್ರೀ ಆಗಿದ್ದಾಗ ಮೊದಲಿಂದ ಓದ್ಕೊಂತ ಬಂದವರು ನೀವು ಮಾಡಿರ್ಬೋದು. ಈಗ ನೀವು ಕೊನೆ ಕ್ಷಣ, ಇನ್ನು ಇವತ್ತು ಆಲ್ರೆಡಿ ಇಪ್ಪತ್ತೊಂದು, ಇನ್ನು ಉಳಿದಿರ್ತಕ್ಕಂಥ ಸಮಯ ಕೇವಲ ಎಂಟು ದಿನದಲ್ಲಿ ಕನ್ನಡವನ್ನು ಮ್ಯಾಕ್ಸಿಮಮ್ ಅಂಕ ಗಳಿಸೋದು ಹೇಗೆ ಅಂತಕ್ಕಂಥ ವಿಚಾರವನ್ನು ನಿಮ್ಮ ಜಿ ಜೊತೆಗೆ ಹೇಳ್ಕೊಂತಿದ್ದೀನಿ ಸ್ನೇಹಿತರೆ. ಯಾಕಂದರೆ ಸುಮ್ಮನೆ ಲೆಂತಿಯಾಗಿ ವಿವರಣೆ ಕೊಡ್ತಕ್ಕಂಥದ್ದು ನನಗೆ ಇಷ್ಟ ಇಲ್ಲ. ಎಷ್ಟು ಬೇಕೋ ಏನು ಬೇಕೋ ಅಷ್ಟನ್ನು ಮಾತ್ರ ಹೇಳ್ತಕ್ಕಂಥದ್ದಕ್ಕೆ ನಾನು ಹೋಗ್ತಾ ಇದ್ದೇನೆ. ಮೊದಲಿಗೆ ಸಿಲೆಬಸ್ ಕಾಪಿಯನ್ನು ಕೈಯಲ್ಲಿ ಇಟ್ಕೊಳ್ಳಿ. ಆ ಸಿಲೆಬಸ್ ಕಾಪಿಯನ್ನು ಕೈಯಲ್ಲಿ ಇಟ್ಕೊಂಡು ನಾವು ವಿಶ್ಲೇಷಣೆ ಮಾಡೋ ಘಟಕವಾರು ಅಧ್ಯಾಯವಾರು ಏನೇನು ಮಾಡಬೇಕು ಅಂತೇಳಿ. ಆಮೇಲೆ ಜೊತೆಗೆ ನಾವು ಇಮಿಡಿಯೇಟ್ಲಿ ಟೈಮ್ ಟೇಬಲ್ ಹಾಕೋಕೆ ಹೋಗ್ಬಾರ್ದು, ಯಾವ ರೀತಿಲಿ ಓದಬೇಕಂತ. ನಾವು ಏನು ಸಿಲೆಬಸ್ ಕಾಪಿನ ಡೌನ್ಲೋಡ್ ಮಾಡ್ಕೊಂಡು ಅರ್ಥ ಮಾಡ್ಕೊಂಡ ನಂತರ ನಾವು ಯಾವ ರೀತಿ ಎಲ್ಲ ಈ ಪರೀಕ್ಷೆ ಕೆ ಸೆಟ್ಟು ನೆಟ್ಟಲ್ಲಿ ಕನ್ನಡ ಅಂತಂದರೆ ಏನು, ಈ ಪತ್ರಿಕೆಗಳಲ್ಲಿ ಕನ್ನಡ ಪ್ರಶ್ನೆ ಪತ್ರಿಕೆಗಳನ್ನು ಯಾವ ರೀತಿ ತೆಗೆದಿದ್ದಾರೆ ಅಂತಕ್ಕಂಥದ್ದನ್ನು ನಾವು ಅವಲೋಕನ ಮಾಡಬೇಕಾಗುತ್ತೆ. ನೇರವಾಗಿ ಸುಮ್ಮನೆ ನಾವು ಬುಕ್ಸ್ಗಳನ್ನ ಯಾರೋ ಹೇಳಿದರು ಆ ಬುಕ್ಸ್ನ ಓದಿ ನೀವು ಕೆ ಸೆಟ್ ಪಾಸ್ ಆಗ್ತೀರಾ, net ಪಾಸ್ ಆಗ್ತೀರಾ ಅಂತಕ್ಕಂಥದ್ದು ಅಲ್ಲ. ನಾನು ಓದಿದ ಸ್ಟ್ರಾಟಜಿನೇ ನಿಮ್ಮ ಜೊತೆಗೆ ಹಂಚ್ಕೊಳ್ತಿದ್ದೀನಿ. ಏನಂದರೆ ಸಿಲೆಬಸ್ ಕಾಪಿ ನೋಡ್ಕೊಂಡ ತಕ್ಷಣವೇ ಆ ಸಿಲೆಬಸ್ ಕಾಪಿ ಜೊತೆ ಜೊತೆಗೆ ಇಟ್ಟುಕೊಂಡು ಸುಮಾರು ಈ ನೆಟ್ಟಲ್ಲಿ ಏನೇನೆಲ್ಲ ಪ್ರಶ್ನೆಗಳನ್ನು ಕೇಳಿದ್ದಾರೆ ಅಂತಕ್ಕಂಥದ್ದು ಅವಲೋಕನವನ್ನು ನಾವು ಪ್ರಶ್ನೆ ಪತ್ರಿಕೆಯನ್ನು ಸಾಲ್ವ್ ಮಾಡೋದ್ರ ಮುಖಾಂತರ ಅಧ್ಯಯನ ಮಾಡಬೇಕಾಗುತ್ತೆ. ಅದೇ ರೀತಿ ಕೆ ಸೆಟ್ಟನ್ನು ಕೂಡ ಅದೇ ಪ್ರಶ್ನೆ ಕೆ ಸೆಟ್ ಪ್ರಶ್ನೆ ಪತ್ರಿಕೆ ಕೂಡ ನಾವು ಇಟ್ಟುಕೊಂಡು ಅಧ್ಯಯನ ಮಾಡಬೇಕಾಗುತ್ತೆ. ಎಲ್ಲವನ್ನು ಸಾಲ್ವ್ ಮಾಡಿದ್ದೆ ಆದರೆ ಸುಮಾರು ನಾವು ಕೆ ಸೆಟ್ಟು ಮತ್ತು ನೆಟ್ಟನ್ನು ಹಳೆ ಪ್ರಶ್ನೆ ಪತ್ರಿಕೆಗಳನ್ನ ಸಾಲ್ವ್ ಮಾಡಿದರೆ ಕನಿಷ್ಠ ಒಂದು ಟ್ವೆಂಟಿ ಟು ತರ್ಟಿ ಪರ್ಸೆಂಟ್ ಸಿಲೆಬಸ್ಸನ್ನು ಕವರ್ ಮಾಡ್ದಂಗೆ ಆಗುತ್ತೆ ಅಂತಕ್ಕಂಥದ್ದನ್ನು ಫಾಸ್ಟಾಗಿ ಎಲ್ಲ ಬುಕ್ಸ್ಗಳನ್ನ ಓದೋಕ್ಕಾಗದೇ ಇದ್ದರೆ ನೀವು ಮಾಡಬೇಕಾಗಿರ್ತಕ್ಕಂಥದ್ದು ಎಲ್ಲ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನ ಸಾಲ್ವ್ ಮಾಡಿದ್ರೆ ಒಂದು twenty to thirty percent syllabus cover ಆಗುತ್ತೆ ಸ್ನೇಹಿತರೆ. ಜೊತೆಗೆ ಎಲ್ಲ ಪ್ರಶ್ನೆ ಪತ್ರಿಕೆಗಳನ್ನ ನೋಡ್ಕೊಂಡ ನಂತರ ಹೆಂಗೆ ಓದೋದು ಸರ್, ಇವೆಲ್ಲ ಪ್ರಶ್ನೆ ಪತ್ರಿಕೆಗಳು ಎಲ್ಲಿ ಸಿಗ್ತವೆ ಸರ್ ಅಂತ ನಾವು ಹಲವಾರು ವೀಡಿಯೋಗಳಲ್ಲಿ ನಾವು ಆನ್ಲೈನಲ್ಲಿ ಸರ್ಚ್ ಮಾಡಿದಾಗ ನಮಗೆ ಹಳೆ ಪ್ರಶ್ನೆ ಪತ್ರಿಕೆಗಳು ಸಿಗ್ತವೆ ಸ್ನೇಹಿತರೆ. ಆ ಉದ್ದೇಶವನ್ನು ಪರೀಕ್ಷಾರ್ಥಿಗಳಿಗೆ ಅನುಕೂಲ ಆಗಲಿ ಅಂತೇಳಿ ನಾನೀಗಾಗಲೇ ನನ್ನ ಶಾಲಾ ಕರ್ತವ್ಯದ ಜೊತೆಗೆ ಬಿಡುವಿನ ಅವಧಿಯಲ್ಲಿ ವಿಡಿಯೋ ಮಾಡಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೇನೆ. ಎರಡು ಸಾವಿರದ ನಾಲ್ಕರಿಂದ ಈಗ ಆಲ್ರೆಡಿ ಏಳು ಎಂಟರವರೆಗೂ ನನ್ನದೇ ಕನ್ನಡ ಪ್ಲೇ ಲಿಸ್ಟು ಮಾಡಿದ್ದೇನೆ ನೆಟ್ಟು ಸೆಟ್ ಅಭ್ಯರ್ಥಿಗಳಿಗೆ. ಸುಮಾರು ಏಳು ಏಳು ಸುಮಾರು ಐದರಿಂದ ಆರು ವರ್ಷದ ಕ್ವಶನ್ ಪೇಪರ್ ಈಗ ಸಾಲ್ವ್ ಮಾಡಿದ್ದೇನೆ. ನಿಮಗಾಗಿ ಆದಷ್ಟು ಬೇಗ ಎಲ್ಲ ಪ್ರಶ್ನೆ ಪತ್ರಿಕೆಗಳನ್ನು ಸಾಲ್ವ್ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀನಿ ಸ್ನೇಹಿತರೆ, ವಿತ್ ಆನ್ಸರ್. ನೀವೀಗ ಪ್ರಶ್ನೆ ಪತ್ರಿಕೆಯನ್ನು ಹುಡ್ಕೊಂಡು ಕೀ ಆನ್ಸರ್ನ ಹುಡ್ಕೊತ ಕುಂತ್ರೆ ಆಗಲ್ಲ. ಹಾಗಾಗಿ ನಾನು ರೆಡಿಮೇಡ್ ಫುಡ್ ಅಂತಕ್ಕಂಥದ್ದು ಹೇಗೆ ಉತ್ತರಗಳನ್ನು ಬರೀ ಹೇಳೋದಲ್ಲ, ಅದನ್ನೇ ಚರ್ಚೆಯನ್ನು ವಿಶ್ಲೇಷಣೆ ಮಾಡಿದರೆ ಮಾತ್ರ ನಮಗೆ ಅರ್ಥ ಆಗುತ್ತೆ ಪ್ರಶ್ನೆ ಪತ್ರಿಕೆಗಳನ್ನ. ಜೊತೆಗೆ ಈ ಪ್ರಶ್ನೆ ಪತ್ರಿಕೆಗಳನ್ನ ಅರ್ಥ ಮಾಡಿಕೊಂಡ್ರೆ ನಮಗೇನೆಲ್ಲ ಲಾಭ ಅಂತಂದರೆ, ಪ್ರಶ್ನೆ ಪತ್ರಿಕೆಯಲ್ಲಿ ಕ್ವಶನ್ಸ್ ಯಾವ ರೀತಿ ಬಂದಿದ್ದಾವೆ ಪ್ಯಾಟರ್ನ್ ಅರ್ಥ ಮಾಡ್ಕೋಬೇಕು ನಾವು. ಯಾಕಂದ್ರೆ ಸುಮ್ಮನೆ ಓದ್ಕೊತ ಹೋದರೆ ಏನೂ ಹೋಗಲ್ಲ ತಲೆಗೆ. ಪ್ಯಾಟರ್ನ್ ಅರ್ಥ ಮಾಡ್ಕೋಬೇಕು. ಏನು ಪ್ಯಾಟರ್ನು? ಅಲ್ಲಿ ನಾನು ಅಭ್ಯಾಸ ಮಾಡಿದಾಗೆ ನಾನು ಪ್ಯಾಟರ್ನನ್ನು ತಿಳ್ಕೊಂಡೆ. ನಾನು ಯಾವ ರೀತಿ ಪ್ಯಾಟರ್ನ್ ಬರುತ್ತೆ ಅಂತಂದರೆ ನಿಮಗೆ ವಿತ್ ನನ್ನ ರೈಟಿಂಗಲ್ಲಿ ಕೂಡ ನಾನು ಪಾಯಿಂಟ್ ಮಾಡಿದ್ದನ್ನು ನಿಮಗೆ ತೋರಿಸ್ತೀನಿ. ಈಗ ಕ್ವಶನ್ ಪ್ಯಾಟರ್ನ್ ಯಾವ ರೀತಿ ಬರುತ್ತೆ ಅಂದರೆ ಹೇಳ್ತೀನಿ ನೋಡಿ. ಇಲ್ಲಿದೆ ನೋಡಿ, ಒಂದು ನಿಮಿಷ. ನಂದು ದೊಡ್ಡ ಫೈಲೇ ಮಾಡಿಬಿಟ್ಟಿನಿ ಓದಬೇಕಾದ್ರೆ ಎಲ್ಲ ಪಾಯಿಂಟ್ಸ್ಗಳು ವೈಸ್. ಇಲ್ಲಿ ಕಾಣ್ತಾ ಇದೆ ನಿಮಗೆ ಪ್ಯಾಟರ್ನ್. ನಾವು ಕ್ವಶನ್ ಪೇಪರ್ ಅನಲೈಸ್ ಮಾಡಿದಾಗ ಇದು ಗೊತ್ತಾಗುತ್ತೆ. ಇಲ್ಲಿ ಪ್ಯಾಟರ್ನ್ ಹೇಳ್ತಾ ಇದ್ದೀನಿ ಏನಂತಂದರೆ, ಕ್ವಶನ್ ಪೇಪರ್ನ ಸಾಲ್ವ್ ಮಾಡಿದಾಗ ನಮಗೆ ಅರ್ಥ ಆಗ್ತಕ್ಕಂಥದ್ದು ಅಲ್ಲಿ ನೇರ ಉತ್ತರ ಬಯಸುವ ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ ಸ್ನೇಹಿತರೆ. ನೇರ ಉತ್ತರ ಬಂದರೆ ಡೈರೆಕ್ಟ್ ಒನ್ ವರ್ಡ್ ಆನ್ಸರಲ್ಲಿ ನಾವು ಉತ್ತರ ಹೇಳಬೇಕು. ಅಂಥವು ಈ ಪ್ರಶ್ನೆ ಪತ್ರಿಕೆಗಳಲ್ಲಿ ಇಪ್ಪತ್ತು ಪ್ರಶ್ನೆ ಬರ್ತಾ ಇದ್ದಾವೆ. ಇಪ್ಪತ್ತು ಪ್ರಶ್ನೆ ಅಂದರೆ ನಮಗೆ ನಲ್ವತ್ತು ಮಾರ್ಕ್ಸ್ ಸಿಗುತ್ತೆ. ಆಮೇಲೆ ಎರಡನೇ ಮಾದರಿ ಅಂದರೆ ಬಹು ಆಯ್ಕೆ ಮಾದರಿ ಪ್ರಶ್ನೆಗಳಿರುತ್ತೆ. ಅಂದರೆ ಮಲ್ಟಿಪಲ್ ಚಾಯ್ಸ್ ಇರ್ತವೆ, ಒಂದು ಸರಿನೋ ಎರಡು ಸರಿನೋ ಅಂತೇಳಿ ಎರಡೆರಡು ಉತ್ತರ ಸೇರಿ ಕೊಡ್ತಾರಲ್ಲ, ಆ ಥರದ್ದು ನಲ್ವತ್ತು ಪ್ರಶ್ನೆಗಳು ಬರ್ತಾ ಎಷ್ಟು ಇಪ್ಪತ್ತು ಪ್ರಶ್ನೆಗಳು ಬರ್ತಾ ಇದ್ದಾವೆ. ಅಂದರೆ ಅದಕ್ಕದು ನಲ್ವತ್ತು ಮಾರ್ಕ್ಸ್ ನಲ್ವತ್ತು ಮಾರ್ಕ್ಸು, ಇಪ್ಪತ್ತೆರಡೇ ನಲ್ವತ್ತಲ್ವ, ಇಪ್ಪತ್ತೆರಡೇ ನಲ್ವತ್ತು ಎಂಬತ್ತು ಮಾರ್ಕ್ಸ್ ಆಯ್ತು ಈಗ. ನೆಕ್ಸ್ಟು ಲೇಖನ ಭಾಗ ಮಾದರಿ ಅಂದರೆ ಪ್ಯಾಸೇಜ್ ಕೊಡ್ತಾನೆ, ಅಂಥವು ಸುಮಾರು ನಮಗೆ ಐದು ಪ್ರಶ್ನೆ ಬರ್ತಿದ್ದಾವೆ. ಐದೆರಡೇ ಹತ್ತು ಮಾರ್ಕ್ಸು. ತುಂಬ ಟೋಟಲಿ ನಾವೀಗ ತೊಂಬತ್ತು ಅಂಕಗಳ ಬಗ್ಗೆ ನಾವು ಪ್ರ ವಿಶ್ಲೇಷಣೆ ಮಾಡ್ದಂಗೆ ಆಗುತ್ತೆ ನಾವು ಪ್ಯಾ ಏನು ಕ್ವಶನ್ ಪೇಪರಿಂದ. ಆಮೇಲೆ ಇನ್ನು ನಾಲ್ಕನೇ ಪ್ಯಾಟರ್ನ್ ಅಂದರೆ ಯಾವುದು ಹೊಂದಾಣಿಕೆ ಆಗುತ್ತದೆ ಯಾವುದು ಹೊಂದಾಣಿಕೆ ಆಗೋದಿಲ್ಲ ಅಂತಕ್ಕಂಥದ್ದನ್ನು ನಾವು ಅರ್ಥ ಮಾಡ್ಕೊತೀವಿ. ಆ ಥರದ ಪ್ರಶ್ನೆಗಳು ಸುಮಾರು ಇಪ್ಪತ್ತು ಪ್ರಶ್ನೆಗಳು ಬರ್ತಾ ಇದ್ದಾವೆ. ನೆಕ್ಸ್ಟ್ ಬಹು ಆಯ್ಕೆ ಜೋಡಣೆ ಅಂದರೆ ಹೊಂದಿಸಿ ಮಾದರಿ ಪ್ರಶ್ನೆಗಳು ಬರ್ತಾ ಇದ್ದಾವೆ, ಅವು ಇಪ್ಪತ್ತು ಪ್ರಶ್ನೆಗಳು ಇರ್ತವೆ. ನಮಗೆ ಎಷ್ಟು ಇಪ್ಪತ್ತೆರಡು ನಲ್ವತ್ತು, ಅದು ಕೂಡ ನಲ್ವತ್ತು ಅಂಕಗಳನ್ನು ನಾವು ಗಳಿಸ್ಬೋದಾಗಿದೆ. ಆಮೇಲೆ ಹೇಳಿಕೆ ವಿವರಣೆ ಮಾದರಿಯ ಪ್ರಶ್ನೆಗಳು ಬರ್ತವೆ. ಅಂದರೆ ಒಂದು ಸ್ಟೇಟ್ಮೆಂಟ್ ಕೊಡ್ತಾನೆ, ಅದಕ್ಕೆ ವಿವರಣೆ ಯಾವುದೋ ಕೊಟ್ಟಿರ್ತಾನೆ, ಸರಿನೋ ತಪ್ಪೋ ಅಥವಾ ಅಂತಕ್ಕಂಥದ್ದನ್ನು ನಾವು ಗುರುತಿಸ್ಬೇಕಾಗುತ್ತೆ. ಹೇಳಿಕೆ ವಿವರಣೆ, ಇದು ಹೇಳಿಕೆ ವಿವರಣೆ ಭಾಳ ಸ್ವಲ್ಪ ಚೆನ್ನಾಗಿ ಅಧ್ಯಯನ ಮಾಡಿದರೆ ಯಾವ ಪ ಒಂದು ಪಾಠದಲ್ಲಿ ಬರುತ್ತೆ ಅಂತಕ್ಕಂಥದ್ದನ್ನು ಅಧ್ಯಯನ ಮಾಡಿದಾಗ ಮಾತ್ರ ಇದು ಬರುತ್ತೆ. ಜೊತೆಗೆ ಕಾಲಾನುಕ್ರಮಣಿಕೆ, ಅನುಕ್ರಮಣಿಕೆ ಕವಿಗಳ ಕವಿಗಳ ಹೆಸರನ್ನು ಕೊಡ್ಬೋದು, ಜ್ಞಾನಪೀಠ ಪ್ರಶಸ್ತಿ ಪಡೆದನ್ನು ಕೊಡ್ತಿ ಕಾಲಾನುಕ್ರಮಣಿಕೆ ಕೇಳ್ಬೋದು, ಅಥವಾ ಮತ್ತಿನ್ನೇನೆಂದರೆ ಅವರ ಕಾಲ, ಅವರು ಜನ್ಮ ದಿನಾಂಕದ ಜನ್ಮ ಇಶ್ ಇಸ್ವಿ ಆಧಾರದ ಮೇಲೆ ಕಾಲಾನುಕ್ರ ಕಾಲಾನುಕ್ರಮಣಿಕೆ ಕೇಳ್ಬೋದು. ಜೊತೆಗೆ ಪಂಪ ಪ್ರಶಸ್ತಿ ಪಡೆದ ಕವಿಗಳನ್ನು ಕಾಲಾನುಕ್ರಮಣಿಕೆ ಕೇಳ್ಬೋದು. ಈಗ ಮತ್ತು ಅವರ ಕೃತಿಗಳನ್ನು ಕೇಳ್ಬೋದು. ಅವರ ಕೃತಿಗಳಲ್ಲಿ ಫಸ್ಟ್ ಯಾವ್ದು ಬಂತು, ಸೆಕೆಂಡ್ ಯಾವ್ದು ಬಂತು, ಥರ್ಡ್, ಈ ರೀತಿಯಲ್ಲಿ ಮಾದರಿಯಲ್ಲಿ ಕೇಳ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೇವೆ ಸ್ನೇಹಿತರೆ. ಪ್ರಶ್ನೆ ಪತ್ರಿಕೆ ಯಾಕೆ ಓದಬೇಕು ಅಂತಕ್ಕಂಥದ್ದು ಹೇಳಿದ್ರೆ, ನಾನು ಓದಿದ್ದು ಇದೇ ಮಾದರಿಯಲ್ಲಿ. ಯಾಕಂತಂದರೆ ಸುಮ್ಮನೆ ನಾವು ಬುಕ್ಸ್ ಓದಿದ್ದೀವಿ ಅರ್ಥ ಆಗಲ್ಲ ಸ್ಟಾರ್ಟಿಂಗ್ಗೆ. ಹೊಸಬ್ರು ಓದಬೇಕಂತಂದರೆ ಹಳೆ ಪ್ರಶ್ನೆ ಪತ್ರಿಕೆಗಳನ್ನ ನೋಡಿದಾಗ ಯಾವ್ಯಾವ ರೀತಿಯಲ್ಲಿ ಪ್ರಶ್ನೆ ಪತ್ರಿಕೆಗಳು ಚೇಂಜ್ ಆಗ್ತಾ ಹೋಗ್ತವೆ ಅಂತಕ್ಕಂಥದ್ದನ್ನು ನಿಮ್ಗೆ ಗೊತ್ತಾಗುತ್ತೆ. ಒಂದು ರೀ ಒಂದು ಸರಿ ಆ ಪ್ರಶ್ನೆ ಪತ್ರಿಕೆಯಲ್ಲಿ ಕವಿಗಳ ಹೆಸರು ಕೇಳಿದರೆ ಇನ್ನೊಂದು ರೀತಿ ಇನ್ನೊಂದು ರೀ ಇನ್ನೊಂದು ವರ್ಷದಲ್ಲಿ ಅದೇ ಕವಿಯ ಕೃತಿ ಕೇಳಿರ್ತಾನೆ, ಅಥವಾ ಅದೇ ಕೃತಿಯ ಅದೇ ಕವಿಯ ಕಾಲ ಕೇಳಿರ್ತಾನೆ. ಹಲ್ಮಿಡಿ ಶಾಸನ ಬಗ್ಗೆ ಸಾಕಷ್ಟು ಪ್ರಶ್ನೆಗಳನ್ನು ಕೇಳಿದ್ದಾನೆ. ಕವಿಯ ಹಲ್ಮಿಡಿ ಶಾಸನದ ಕಾಲ ಅಂತ ಕೇಳಿದ್ದಾನೆ, ಮತ್ತು ಅದು ಎಲ್ಲಿ ಸಿಕ್ತು ಅಂತ ಕೇಳಿದ್ದಾನೆ, ಅದರಲ್ಲಿರ್ತಕ್ಕಂಥ ಹೇಳಿಕೆಗಳನ್ನು ಕೇಳಿದ್ದಾನೆ, ಅದು ಯಾರ ರಾಜರ ಆ ಸಂದರ್ಭದಲ್ಲಿ ಬಂತು ಅಂತಕ್ಕಂಥದ್ದು ಕೇಳಿದ್ದಾನೆ. ಹೀಗೆ ಹಲವಾರು ಒಂದೇ ಪ್ರಶ್ನೆಯನ್ನು ಟ್ವಿಸ್ಟ್ ಮಾಡಿ ಕೇಳ್ತಕ್ಕಂಥದ್ದನ್ನು ನಾವು ಈ ಪ್ರಶ್ನೆ ಪತ್ರಿಕೆಗಳನ್ನು ವಿಶ್ಲೇ ಮಾಡಿ ವಿಶ್ಲೇಷಣೆ ಮಾಡಿದಾಗ ಅಥವಾ ಅವಲೋಕನ ಮಾಡಿದಾಗ ನಮ್ಮ ಸ್ನೇಹಿತರಿಗೆ ಗೊತ್ತಾಗುತ್ತೆ. ಹಾಗಾಗಿ ನೀವು ಮಾಡಬೇಕಾಗಿರ್ತಕ್ಕಂಥದ್ದು ಸಿಲೆಬಸ್ ಕಾಪಿ ಇಟ್ಕೊಂಡು ಎಲ್ಲ ಪ್ರಶ್ನೆ ಪತ್ರಿಕೆಗಳನ್ನ ಸಾಲ್ವ್ ಮಾಡಿದರೆ ನಂತರ ಅದರ ಪ್ಯಾಟರ್ನನ್ನು ಅರ್ಥ ಮಾಡ್ಕೊಂಡ ನಂತರ ನಾವು ಮುಂದೆ ಹೋಗ್ಬೇಕಾಗಿರ್ತಕ್ಕಂಥದ್ದು ಏನಂದರೆ, ಪುಸ್ತಕಗಳನ್ನು ಯಾವ್ಯಾವ ಪುಸ್ತಕಗಳನ್ನ ಜೊತೆ ಜೊತೆಗೆ ಎಲ್ಲ ಪ್ರಶ್ನೆ ಪತ್ರಿಕೆಗಳನ್ನ ಸಾಲ್ವ್ ಮಾಡಿದ್ಮೇಲೆ ಯಾವ ಪುಸ್ತಕಗಳನ್ನು ಓದಬೇಕಂತೇಳಿ ನಾವು ಒಂದು ಸ್ವಲ್ಪ ಪಟ್ಟಿ ಮಾಡಿಕೊಂಡು ಅವುಗಳನ್ನು ಸಿದ್ಧತೆ ಮಾಡ್ಕೋಬೇಕು. ಯಾವ ಪುಸ್ತಕಗಳು ನಾನು ಓದಿದ ಪುಸ್ತಕಗಳು ಅಂತಂದರೆ, ಮೊದಲಿಗೆ ಎಲ್ಲ ಕನ್ನಡ ಸಾಹಿತ್ಯದ ಅಭ್ಯರ್ಥಿಗಳು ಅಥವಾ ಪರೀಕ್ಷಾರ್ಥಿಗಳು ಓದಲೇಬೇಕಾದಂಥ ಮೊದಲ ಪುಸ್ತಕ ಕನ್ನಡ ಸಾಹಿತ್ಯ ಚರಿತ್ರೆ. ಕನ್ನಡ ಸಾಹಿತ್ಯ ಚರಿತ್ರೆ ಎಲ್ಲ ಪರೀಕ್ಷಾರ್ಥಿಗಳಿಗೆ, ಸಾಹಿತ್ಯಕಾರರಿಗೆ ಒಂದು ಮೂಲ ಕೈಪಿಡಿ ಅಂತಲೇ ನಾವು ಕರ ಕೈ ಕರಿಬೋದಾಗಿದೆ. ರಂಶ್ರೀ ಮುಗಳಿಯವರು ಬರೆದಂತಹ ಶ್ರೀಮನ್ ರಂಶ್ರೀ ಮುಗಳಿಯವರು ಬರೆದಂಥ ಕನ್ನಡ ಸಾಹಿತ್ಯ ಚರಿತ್ರೆ ಬುಕ್ಕು ಭಾಳ ಚಿಕ್ಕದಾಗಿದೆ. ಆ ಪುಸ್ತಕ ಎಷ್ಟೊಂದು ವಿಷಯ ಹೊಂದಿದೆ ಅಂತಂದರೆ ಅದನ್ನು ಓದಿದಾಗಲೇ ಗೊತ್ತಾಗುತ್ತೆ ನಮಗೆ. ಅದರ ಆ ಪುಸ್ತಕವನ್ನು ಸುಮಾರು ಎರಡರಿಂದ ಮೂರು ಬಾರಿ ಓದಿದರೆ ಖಂಡಿತ ಅದರಲ್ಲಿ ಇರ್ತಕ್ಕಂಥ ಸ್ಟೇಟ್ಮೆಂಟ್ಗಳು ಡಿಟ್ಟಾಗಿ ಕ್ವಶನ್ ಪೇಪರಲ್ಲಿ ಬರ್ತವೆ. ಅದನ್ನು ಓದಿದ ನಂತರ ಕನ್ನಡ ಸಾಹಿತ್ಯ ಚರಿತ್ರೆ ರಂಶ್ರೀ ಮುಗಳಿಯವರು ಬರೆದು ಓದಿದರೆ, ಮತ್ತು ಕನ್ನಡ ಸಾಹಿತ್ಯ ಕೋಶ ಡಾಕ್ಟರ್ ರಾಜಪ್ಪ ದಳವಾಯಿಯವರು ಬರೆದಿದ್ದಾರಲ್ಲ, ಅದನ್ನು ಖಂಡಿತ ಓದಬೇಕು. ನಾನು ಕೂಡ ಅದನ್ನು ಎರಡರಿಂದ ಮೂರು ಬಾರಿ ಓದಿದ್ದೆ. ಪ್ರತಿಯೊಂದು ಚಾಪ್ಟರ್ನ ಓದಿದರೆ ಆಲ್ಮೋಸ್ಟ್ ಎಲ್ಲ ಕವರ್ ಆಗ್ತಕ್ಕಂಥ ಅಂಶಗಳು ಕೂಡ ಅದರಲ್ಲಿ ರಾಜಪ್ಪ ದಳವಾಯಿಯವರು ಕೂಡ ಅದರಲ್ಲಿ ಅಳವ ಅಳವಡಿಕೆ ಮಾಡಿದ್ದಾರೆ. ಅದನ್ನು ಕೂಡ ಚೆನ್ನಾಗಿ ಓದಬೇಕು ಕನ್ನಡ ಸಾಹಿತ್ಯ ಕೋಶ. ಜೊತೆಗೆ ನಾನು ಓದಿರ್ತಕ್ಕಂಥದ್ದು ಮತ್ತು ಶ್ರೀ ಸಾಮಾನ್ಯನಿಗೆ ಸಾಹಿತ್ಯ ಚರಿತ್ರೆ ಅಂತಕ್ಕಂಥದ್ದು ಸುಮಾರು ಹತ್ತು ಪುಸ್ತಕಗಳು ಬರೆದಿದ್ದಾರೆ ಬೆಂಗಳೂರು ವಿಶ್ವವಿದ್ಯಾಲಯದವರು. ಮತ್ತು ಜೊತೆಗೆ ಸಪ್ನಾ ಬುಕ್ ಹೌಸ್ ಕೂಡ ಕೂಡ ಸಿಗುತ್ತೆ. ಅದನ್ನು ಮ್ಯಾಕ್ಸಿಮಮ್ ನಾವು ಪ್ರಯತ್ನ ಪಡಬೇಕು ಓದಿ. ಜೊತೆಗೆ ನಾನು ಮತ್ತೆ ಇದ್ರ ಜೊತೆಗೆ ಯಾವ್ಯಾವ ಪುಸ್ತಕಗಳನ್ನ ಓದಿದ್ದೆ ಅಂತಂದರೆ, ನಾನು ಪುಸ್ತಕ ಇರಲಿಲ್ಲ, ಹಾಗಾಗಿ ನಾನು ಮತ್ತೆ ಅದು ಲೈಬ್ರರಿಯಲ್ಲಿ ಒಂದಿನ ಹೋದಾಗ ಓದಿದ್ದೆ ನಾನು. ಕನ್ನಡ ಸಾಹಿತ್ಯ ಕನ್ನಡ ಉಪನ್ಯಾಸಕರ ಅರ್ಹತಾ ಪರೀಕ್ಷೆ ಅಂತೇಳಿ ಒಂದು ಬುಕ್ ಬರೆದಿದ್ದರು. ಇದು ಸಪ್ನಾ ಬುಕ್ ಹೌಸಿಂದನೇ ಬಂದಿತ್ತು, ಬಟ್ ಒರಿಜಿನಲ್ ಕಾಪಿ ಲೈಬ್ರರಿಲಿತ್ತು. ನನಗೆ ಬೇರೆ ಕಡೆ ಸದ್ಯ ಸಡನ್ಲಿ ಸಿಗಲಿಲ್ಲ. ಹಾಗಾಗಿ ಲೈಬ್ರರಿಗೆ ರಿಕ್ವೆಸ್ಟ್ ಮಾಡ್ಕೊಂಡು ಅದೇ ಪ್ರಶ್ನೆ ಅದೇ ಬುಕ್ಕನ್ನು ನಾನು ಜೆರಾಕ್ಸ್ ಮಾಡ್ಕೊಂಡಿದ್ದೆ. ಯಾವುದಂದರೆ ಕನ್ನಡ ಅರ್ಹತಾ ಪರೀಕ್ಷೆ ಅಂತೇಳಿ ಅದನ್ನು ಬರೆದವ್ರು ಯಾರಪ್ಪ ಅಂತಂದರೆ ವಿ ಸಿ ರುದ್ರಾಣಿ ಮತ್ತು ಸಿ ವಿ ಜಯಣ್ಣ ಲೋಕೇಶ್ವರ ಅಂತ. ಈ ಇದೊಂದು ಬುಕ್ ಓದಿದರೆ ಬಹಳ ಚೆನ್ನಾಗಿದೆ. ಇದನ್ನು ಸುಮಾರು ಒಂದು ಎರಡರಿಂದ ಮೂರು ಬಾರಿ ಓದಿದರೆ ಖಂಡಿತ ನಮಗೆ ಒಂದು ಗ್ರಿಪ್ ಸಿಗುತ್ತೆ ಕನ್ನಡದಲ್ಲಿ. ಜೊತೆಗೆ ನಾನು ಓದಿರ್ತಕ್ಕಂಥದ್ದು ಇನ್ನೂ ಹಲವಾರು ಪುಸ್ತಕಗಳು ಇದಾವೆ ಸ್ನೇಹಿತರೆ. ಜೊತೆಗೆ ನಿಮಗೆ ಕ್ವಶನ್ ಬ್ಯಾಂಕ್ ಬೇಕಂತಂದರೆ ಇಮಿಡಿಯೇಟ್ಲಿ ನಮಗೆ ಕ್ವಶನ್ ಪೇಪರ್ ಸಿಗಲ್ಲ ಅಂತಂದರೆ ನಾನು ಮಾರ್ಕೆಟಲ್ಲಿ ನೋಡಿದಾಗ ನನಗೆ ಯಾವಾಗ ಸಡನ್ಲಿ ಸಿಕ್ಕಿದ್ದು ರುಕ್ಮಿಣಿಯವ್ರು ಬರೆದಿರ್ತಕ್ಕಂಥ ಕನ್ನಡ ಪ್ರಶ್ನಾಕೋಶ ಅಂತಕ್ಕಂಥದ್ದು ಸ್ವಲ್ಪ ಎಲ್ಲ ಹೆಲ್ಪ್ ಆಗುತ್ತೆ. ಜೊತೆಗೆ ಇದರಲ್ಲಿ ಸ್ವಲ್ಪ ಸ್ವಲ್ಪ ಮಿಸ್ಟೇಕ್ಸ್ ಇದ್ದಾವೆ, ಅವನ್ನ ನಾವು ಕರೆಕ್ಷನ್ ಮಾಡ್ಕೊಂಡು ಓದಬೇಕು. ಯಾಕಂತಂದರೆ ಡೈರೆಕ್ಟ್ ಏನೋ ಒಂದೊಂದು ಒಂದೊಂದು ಮಿಸ್ಟೇಕ್ ಇರ್ತವೆ, ಅವನ್ನ ಅರ್ಥ ಮಾಡ್ಕೋಬೇಕು ನಾವು. ಜೊತೆಗೆ ಇನ್ನೊಂದು ಓದಬೇಕಪ್ಪ ಅಂದರೆ ನಿಮಗೆ ಸುಮ್ಮನೆ ಎಮ್ ಸಿ ಕ್ಯೂಸ್ ಬೇಕಪ್ಪ ಫಾಸ್ಟಾಗಿ ನಮ್ಗೆ ರೆಡಿಮೇಡ್ ಫುಡ್ ಅಂತಂದರೆ ಎಲ್ಲ ಬುಕ್ಸ್ಗಳು ಓದೋಕ್ಕಾಗಲ್ಲ ಅಂದರೆ ರಾಜೇಂದ್ರ ಮಡಿಕೊಳ್ಳೋರು ಬರೆದಿರ್ತಕ್ಕಂತಹ ಪದವಿ ಪೂರ್ವ ಹಾಗೂ ಪದವಿ ಕಾಲೇಜುಗಳ ಕನ್ನಡ ಉಪನ್ಯಾಸಕರ ಅರ್ಹತಾ ಪರೀಕ್ಷಾ ಕೈಪಿಡಿ ಇದೆ, ಇದನ್ನು ಕೂಡ ಓದಬೇಕು. ಇದನ್ನು ಕೂಡ ನಾನು ಆಲ್ರೆಡಿ ಈಗ ಸುಮಾರು ಒಂದು ಎರಡು ಬಾರಿ ಓದಿದ್ದೇನೆ ಸ್ನೇಹಿತರೆ. ಇದರಲ್ಲಿ ಸಿಲೆಬಸ್ ಕೂಡ ಕೊಟ್ಟಿದ್ದಾರೆ, ಇದನ್ನು ಕೂಡ ಚೆನ್ನಾಗಿ ಓದಬೇಕು. ಇದರಲ್ಲಿದೆ ನೋಡಿರಿ, ಪಾಯಿಂಟ್ ಎಲ್ಲ ಮಾಡಿದ್ದೀನಿ ನಾನು, ಮಾರ್ಕ್ ಎಲ್ಲ ಮಾಡಿದ್ದೀನಿ, ಇದನ್ನು ಕೂಡ ನೀವು ಓದ್ಬೋದಾಗಿದೆ. ಜೊತೆಗೆ ನೀವು ಇನ್ನೂ ಓದ್ತೀರಾ, ನಮಗೆ ಇನ್ನೂ ಭಾಳ ಮಾಹಿತಿ ಬೇಕಪ್ಪ ಅಂದರೆ ರ್ಯಾಡಿಕಲ್ ಕನ್ನಡ ಸಮಗ್ರ ಕನ್ನಡ ಸಾಹಿತ್ಯ ಅಂತಕ್ಕಂಥದ್ದು ಬರೆದಿದ್ದಾರೆ ಪ್ರಶ್ನಾಕೋಶ. ಇದು ಕೂಡ ಅದ್ಭುತವಾದಂಥ ಪ್ರಶ್ನಾಕೋಶ. ಇದರಲ್ಲಿ ಏನಪ್ಪ ಲಾಭ ಅಂತಂದರೆ ನಮಗೆ ಕೇವಲ kset net ಅಷ್ಟೇ ಅಲ್ಲ, ಎಲ್ಲ ಪ್ರಶ್ನೆ ಪತ್ರಿಕೆಗಳನ್ನು ಸಾಲ್ವ್ ಮಾಡ್ತಕ್ಕಂಥ ಪ್ರಯತ್ನ ಮಾಡಿದ್ದಾರೆ ಅವರು. ಯಾವುದಂತಂದರೆ ಪಿ ಯು ಕಾಲೇಜುಗಳದ್ದು ನಮಗೆ ಹಳೆ ಪ್ರಶ್ನೆ ಪತ್ರಿಕೆಗಳು ಸಿಗ್ತವೆ, ಕೆ ಎಸ್ ಅಲ್ಲಿ ಪರೀಕ್ಷೆ ಕನ್ನಡ ಪ್ರಶ್ನೆ ಪತ್ರಿಕೆ ಸಂಬಂಧಪಟ್ಟಂತೆ ಸಾಲ್ವ್ ಮಾಡಿದ್ದು ಸಿಗ್ತದೆ. ನಾನು ಇಲ್ಲಿ ಸಾಲ್ವ್ ಮಾಡಿದ್ದೀನಿ ನೋಡಿ ಸ್ನೇಹಿತರೆ, ಮಾರ್ಕ್ ಮಾಡಿದ್ದೀನಿ. ಈಗ ಎಲ್ಲ ಪ್ರಶ್ನೆ ಪತ್ರಿಕೆಗಳನ್ನ ಓದಾಗ ಏನಾಗುತ್ತೆ, ನಮಗೊಂದು ಸಬ್ಜೆಕ್ಟ್ ಬಗ್ಗೆ ಗ್ರಿಪ್ ಸಿಗುತ್ತೆ. ನೆಟ್ಟು ಸೆಟ್ಟು ಇದರಲ್ಲೂ ಕೂಡ ಸಾಲ್ವ್ ಮಾಡಿದ್ದಾರೆ ನೋಡಿ ರೆಡಿಕಲಲ್ಲಿ. ಜೊತೆಗೆ ಪ್ರೌಢಶಾಲಾ ಶಿಕ್ಷಕರದ್ದು ಪ್ರಶ್ನೆ ಪತ್ರಿಕೆಗಳನ್ನ ಸಾಲ್ವ್ ಮಾಡಬೇಕು. Next S D A F D A question ಪೇಪರ್ಗಳು ಕನ್ನಡಕ್ಕೆ ಸಂಬಂಧಪಟ್ಟಂತೆ ನಾವು ಸಾಲ್ವ್ ಮಾಡೋದು. ಇದು ರ್ಯಾಡಿಕಲ್ ಬುಕ್, ಇದು ಕೂಡ ಚೆನ್ನಾಗಿದೆ, ಓದ್ಬೋದಾಗಿದೆ. ಜೊತೆಗೆ ನಿಮಗೆ ಬಹಳ ಇನ್ನೊಂದು ಬುಕ್ ಹೇಳ್ತೀನಿ, ಕನ್ನಡ ಸಾಹಿತ್ಯ ಸಿಂಚನ ಅಂತೇಳಿ. ಇದು ನನಗೆ ಒರಿಜಿನಲ್ ಬುಕ್ ಸಿಗಲಿಲ್ಲ, ನನ್ನ ಸ್ನೇಹಿತರು ಸೀನಿಯರು ಹೇಳಿದ್ದು ಕನ್ನಡ ಸಾಹಿತ್ಯ ಸಿಂಚನ ಅಂತೇಳಿ. ಇದನ್ನು ಬರೆದಿರೋದು ಯಾರಪ್ಪ ಅಂದರೆ ಅರ್ಜುನ್ ಹಳ್ಳಿ ಎನ್ ರವಿ ಅಂತೇಳಿ. ಭಾಳ ಅದ್ಭುತವಾದ ಪುಸ್ತಕ. ಇದನ್ನು ಸುಮಾರು ಒಂದು ಎರಡರಿಂದ ಮೂರು ಬಾರಿ ಓದಿದ್ದೇನೆ. ನೀವು ಈ ಪುಸ್ತಕವನ್ನು ಓದಿದರೆ ಖಂಡಿತ ಒಂದು kset ನೆಟ್ಟಿಗೆ ಹೆಲ್ಪ್ ಆಗುತ್ತೆ ಸ್ನೇಹಿತರೆ. ಇನ್ನು ಹಲವಾರು ಪುಸ್ತಕಗಳಿದ್ದಾವೆ, ಎಲ್ಲವನ್ನು ಹೇಳಕ್ಕೆ ಹೋದರೆ ನಿಮಗೆ ಓದಷ್ಟು ಟೈಮ್ ಇಲ್ಲ. ಇವನ್ನ ನೀವು ಖಂಡಿತ ಇವೆಲ್ಲ ಹೇಳಿದ್ನಲ್ಲ, ಇವೆಲ್ಲವುಗಳನ್ನು ನೀವು ಸಾಲ್ವ್ ಮಾಡಿದರೆ ಒಂದು ಹಂತಕ್ಕೆ ಕನ್ನಡದಲ್ಲಿ ಗ್ರಿಪ್ ಅಂತಕ್ಕಂಥದ್ದು ನಿಮಗೆ ಸಿಗ್ಬೋದು. ಜೊತೆಗೆ ಆಮೇಲೆ ನಿಮಗೆ ಇವೆಲ್ಲ ಓದಿದ ಮೇಲೆ ಆಮೇಲೆ ಡೀಟೇಲ್ಡಾಗಿ ಇನ್ನೂ ಸಾಕಷ್ಟು ಪುಸ್ತಕಗಳಿದ್ದಾವೆ. ಅದೊಂದು ಪುಸ್ತಕಗಳ ಪಟ್ಟಿ ಸುಮಾರು ಐವತ್ತು ಪುಸ್ತಕಗಳ ಮೇಲಿದ್ದಾವೆ. ಅವನ್ನ ನಾವು ಎಲ್ಲವನ್ನು ಸಾಲ್ವ್ ಮಾಡ್ಕೊತ ಹೋದಾಗ ಖಂಡಿತ ನಮಗೆ kset net ಪಾಸ್ ಆಗಲಿಕ್ಕೆ ಅನುಕೂಲ ಆಗುತ್ತೆ ಸ್ನೇಹಿತರೆ. ಇದಾಗಿತ್ತು ಇವತ್ತಿನ ಈ ವಿಡಿಯೋ. ಕನ್ನಡವನ್ನು ಹೇಗೆ ಓದಬೇಕಂತಕ್ಕಂಥ ವಿಚಾರವನ್ನು ಕೇಳಿದಂಥ ನನ್ನ ಸ್ನೇಹಿತ ಮಿತ್ರರಿಗೆ ನಾನು ಹೇಳ್ತಕ್ಕಂಥದ್ದು, ಸಿಲೆಬಸ್ ಕಾಪಿ ಇಟ್ಕೊಳ್ಳಿ, ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನ ಸಾಲ್ವ್ ಮಾಡ್ಕೊಳ್ಳಿ, ಪ್ಯಾಟರ್ನ್ ಅರ್ಥ ಮಾಡ್ಕೊಳ್ಳಿ, ಮತ್ತು ಯಾವ್ಯಾವ ಪುಸ್ತಕಗಳನ್ನ ಲೀಸ್ಟ್ ಮಾಡ್ಕೊಳ್ಳಿ. ಇವೆಲ್ಲ ಮಾಡ್ಕೊಂಡ ನಂತರ ಕೊನೆಗೆ ಒಂದು ಒಳ್ಳೆಯ ಟೈಮ್ ಟೇಬಲನ್ನು ರೆಡಿ ಮಾಡ್ಕೊಳ್ಳಿ. ಅಂದರೆ ನಾನು ಮೊದಲೇ ಹೇಳಿರೋ ಹಾಗೆ ಪೊಮೊಡೋರೋ ಟೆಕ್ನಿಕನ್ನು ಯೂಸ್ ಮಾಡಿ ಹದಿನೈದು ನಿಮಿಷಕ್ಕೆ ಓದಿ ಐದು ನಿಮಿಷ ರೆಸ್ಟ್ ಮಾಡಿದಾಗ ಸ್ಪೀಡ್ ಆಗುತ್ತೆ, ರಿಲ್ಯಾಕ್ಸ್ ಆಗುತ್ತೆ. ಅವಾಗವಾಗ ನಿಮಗೆ ಏನಾಗಲ್ಲ, ಒತ್ತಡ ಆಗಲ್ಲ. ಈ ಮೆಥಡನ್ನು ಯೂಸ್ ಮಾಡಿದಾಗ ಈ ಎಲ್ಲ ಪುಸ್ತಕಗಳನ್ನ ಓದಿ ಮುಗಿಸ್ಬೋದಾಗಿದೆ. ಇದೆಲ್ಲ ಮುಗಿಸ್ಬೇಕಾದ್ರೆ ಕನಿಷ್ಠ ನಿಮಗೆ ಆರರಿಂದ ಏಳು ತಿಂಗಳು ಬೇಕಾಗುತ್ತೆ ಎಲ್ಲ ಓದೋಕ್ಕೆ. ಹಾಗಾಗಿ ನೀವು ಸಮಯ ಅವಕಾಶ ಸಿಕ್ಕಾಗಿಲ್ಲ ಇಷ್ಟು ನೀವು ಫಾಲೋಅಪ್ ಮಾಡಿದರೆ ಖಂಡಿತ ನೀವು ಕೆ ಸೆಟ್ಟು ನೆಟ್ಟನ್ನು ಅಷ್ಟೇ ಅಲ್ಲ, ಯಾವುದೇ ಎಕ್ಸಾಮ್ಗಳನ್ನು ಕೂಡ ಪಾಸ್ ಮಾಡೋದು ಸ್ನೇಹಿತರೆ. ಮತ್ತು ಜೊತೆಗೆ ಬೇಕಾಗಿರ್ತಕ್ಕಂಥದ್ದು ನಿಮಗೆ ಇನ್ಸ್ಪಿರೇಷನ್ ಬೇಕಾಗುತ್ತೆ. ಹಾಗಾಗಿ ನೀವು ಗೂಗಲಲ್ಲಿ ಡೌನ್ಲೋಡ್ ಮಾಡ್ಕೊಂಡ್ರೆ ಯಾವ ರೀತಿಯಲ್ಲಿ ನಮ್ಮ ಕಾನ್ಸಂಟ್ರೇಷನ್ನ ಕಂಟಿನ್ಯೂ ಆಗಿ ಇಟ್ಕೊಳ್ತಕ್ಕಂಥದ್ದು, ಇವೆಲ್ಲವಕ್ಕೂ ಮುಖ್ಯವಾಗಿರ್ತಕ್ಕಂಥದ್ದು ಏನಂದರೆ ಕನ್ಸಿಸ್ಟೆನ್ಸಿ ಬೇಕು, ನಿರಂತರತೆ ಬೇಕು. ಒಂದು ಟೈಮಲ್ಲಿ ಓದ್ತಕ್ಕಂಥದ್ದನ್ನು ಆರಂಭ ಮಾಡಬೇಕು. ಅದು ಕೇವಲ ಒಂದು ದಿನ ಉತ್ಸಾಹ ಬಂತು ಅಂತೇಳಿ ಒಂದಿನ ಎರಡು ದಿನ ಓದೋದಲ್ಲ, ಅದು ನಮ್ಮ ಡೈಲಿ ಹ್ಯಾಬಿಟ್ ಆದರೆ ಖಂಡಿತ ನೀವು ಯಾವುದೇ ಎಕ್ಸಾಮ್ಗಳನ್ನು ಪಾಸ್ ಮಾಡ್ಬೋದು. ಟೈಮ್ ಮ್ಯಾನೇಜ್ಮೆಂಟ್ ಮಾಡ್ಕೋಬೇಕು. ನಾನು ನೀವು ಕೆ ಸೆಟ್ಟಲ್ಲಿ ಎಷ್ಟು ತೆಗೆದಿದ್ದೆ ಅಂತಕ್ಕಂಥದ್ದನ್ನು ನಿಮಗೆ ಈಗ ಡಿಸ್ಪ್ಲೇ ಮಾಡ್ತಾ ಇದ್ದೇನೆ ಸ್ನೇಹಿತರೆ. ನಾನು ನನ್ನ ಮಾರ್ಕ್ಸ್ಗಳನ್ನು ಡೌನ್ಲೋಡ್ ಮಾಡ್ತಕ್ಕಂಥದ್ದು ಮಾಡ್ಕೊಂಡಿದ್ದೆ, ಆವಾಗ ಕಾಣ್ತಾ ಇದೆ ನಿಮಗೆ ಒನ್ ತರ್ಟಿ ಸಿಕ್ಸ್ ಕನ್ನಡದಲ್ಲಿ. ಫಸ್ಟ್ ಪೇಪರಲ್ಲಿ ನಾನು ನಲ್ವತ್ತೆಂಟು ತೆಗೆದಿದ್ದೆ, ನೆಟ್ಟಲ್ಲಿ ಐವತ್ತಾಗಿತ್ತು ನಂದು. ಇಲ್ಲಿ ನೋಡಿ ಕಾಣ್ತಾ ಇದೆಯಲ್ಲ, ಒನ್ ತರ್ಟಿ ಸಿಕ್ಸ್ ಕನ್ನಡದಲ್ಲಿ ತೆಗೆದಿದ್ದೆ. ಎರಡೂ ಸೇರಿ ಒಟ್ಟು ಒನ್ ಏಯ್ಟಿ ಫೋರ್ ತೆಗೆದಿದ್ದೆ ನಾನು. ಕಾಣ್ತಾ ಇದೆಯಲ್ಲ, ಎಸ್, ಅಂಡರ್ಲೈನ್ ಮಾಡಿದ್ದೀನಲ್ಲ ಯೆಲ್ಲೋ ಕಲರಲ್ಲಿ, ಇದನ್ನು ಮಾರ್ಕ್ ಮಾಡಿದ್ದೀನಲ್ಲ, ಇದು ನನ್ನ ಹೆಸರು ಮಾಲ್ತೇಶ್ ಕೆ. ಇದು ಎಲ್ಲ ಸಾಧ್ಯ ಆಗಿದ್ದು ಈ ಎಲ್ಲ ನನ್ನ ಸ್ಟ್ರಾಟಜಿಗಳನ್ನು ಸ್ನೇಹಿತರೆ ಪ್ರಾಮಾಣಿಕವಾಗಿ ಹೇಳ್ತಿದ್ದೀನಿ, ನನಗೇನೋ ಬೇಕಾಗಿಲ್ಲ. ನನ್ನ ಒಂದು ಜ್ಞಾನವನ್ನು ನಿಮ್ಮ ಜೊತೆಗೆ ಹಂಚ್ಕೊಂಡ್ರೆ ನಿಮಗೂ ಅನುಕೂಲ ಆಗುತ್ತೆ, ನನ್ನ ಜ್ಞಾನ ಕೂಡ ಹೆಚ್ಚಾಗುತ್ತೆ ಅಂತಕ್ಕಂಥದ್ದು ಭಾವನೆಯೊಂದಿಗೆ ನಾನು ಯೂಟ್ಯೂಬ್ ಚಾನಲನ್ನು ಆರಂಭ ಮಾಡಿದ್ದೇನೆ ಸ್ನೇಹಿತರೆ, ಬೇರೆ ಏನಿಲ್ಲ. ಜೊತೆಗೆ ಜ್ಞಾನವನ್ನು ಯಾವತ್ತೂ ಹೇಳ್ತಾರೆ ಬಚ್ಚಿಟ್ಕೋಬಾರ್ದಂತೆ, ಜ್ಞಾನವನ್ನು ಜ್ಞಾನವನ್ನು ಹಂಚ್ಕೊಂಡ್ರೆ ಹೆಚ್ಚಾಗುತ್ತೆ ಅಂತಕ್ಕಂಥದ್ದನ್ನು ನಾವು ಓದಿದ್ದೇವೆ, ತಿಳ್ಕೊಂಡಿದ್ದೇವೆ. ಹಾಗಾಗಿ ಇವತ್ತು ಇದಾಗಿತ್ತು ನನ್ನ ಪ್ರಯತ್ನ ಸ್ನೇಹಿತರೆ. ನಿಮ್ಗೆ ಒಳ್ಳೇದಾಗಲಿ, ಭಾಳ ಪರೀಕ್ಷೆ ಹತ್ರ ಇದೆ, ಚೆನ್ನಾಗಿ ಅಭ್ಯಾಸ ಮಾಡಿ ಅಂತ ಹೇಳ್ತಾ ನಿಮ್ಗೆಲ್ರಿಗೂ ಒಳ್ಳೇದಾಗಲಿ ಅಂತೇಳಿ ನಾನು ಮತ್ತೊಮ್ಮೆ ಶುಭ ಹಾರೈಸ್ತೇನೆ ಸ್ನೇಹಿತರೆ. ಜಾಸ್ತಿ ಸಮಯವನ್ನು ತಗೊಳ್ಳಲ್ಲ, ಹಾಗಾಗಿ ಹದಿನೆಂಟು ಹತ್ತೊಂಬತ್ತು ನಿಮಿಷದ ಈ ವಿಡಿಯೋದಲ್ಲಿ ನಿಮಗೆಲ್ಲ ತಿಳಿಸ್ಲಿಕ್ಕೆ ಪ್ರಯತ್ನ ಪಟ್ಟಿದ್ದೇನೆ ಸ್ನೇಹಿತರೆ. ಇವೆಲ್ಲವನ್ನು ಫಾಲೋಅಪ್ ಮಾಡಿದ್ರೆ ಕನ್ನಡನ ಖಂಡಿತ ನೀವು ಪಾಸ್ ಆಗ್ಬೋದು. ಇನ್ಸ್ಪಿರೇಷನ್ ಇಟ್ಕೊಳ್ಳಿ, ನಿರಂತರತೆ ಕಾಪಾಡ್ಕೊಳ್ಳಿ, ಅವಾಗವಾಗ ಚೆನ್ನಾಗಿ ಎಕ್ಸಸೈಸನ್ನು ಮಾಡ್ಕೊಳ್ಳಿ, ಆರೋಗ್ಯನ ಕಾಪಾಡ್ಕೊಳ್ಳಿ. ಆದಷ್ಟು ನಾನು ಭಾಳ ಸಜೆಷನ್ ಮಾಡೋದು ಮಾರ್ನಿಂಗ್ ಟೈಮಲ್ಲಿ ಓದಿ, ಒಂದು ಅರ್ಧ ಗಂಟೆ ಡೈಲಿ ವಾಕಿಂಗ್ ಮಾಡ್ತಾಯಿದ್ದರೆ ಖಂಡಿತ ನಿಮ್ದು ಹೆಲ್ತು ಚೆನ್ನಾಗಿರುತ್ತೆ, ನಿಮ್ಗೆ ಓದೋಕ್ಕೂ ಕೂಡ ಉತ್ಸಾಹ ಬರುತ್ತೆ ಅಂತಕ್ಕಂಥದ್ದು ಹೇಳ್ತಾ, ಒತ್ತಡ ಮಾಡ್ಕೋಬೇಡ್ರಿ, ನಿದ್ರೆ ಕೂಡ ಭಾಳ ಇಂಪಾರ್ಟೆಂಟು, ನಿದ್ರೆ ಚೆನ್ನಾಗಿ ಮಾಡಿ ಅಂತ ಹೇಳ್ತಾ, ನಿಮ್ಮ ಪರೀಕ್ಷೆ ಮುಗಿಯೋವರೆಗೂ ಕೂಡ ಒಂದಲ್ಲ ಒಂದು ವಿಷಯವನ್ನು ಇಟ್ಕೊಂಡು ಖಂಡಿತ ನಿಮ್ಮ ಪರೀಕ್ಷೆ ಪಾಸಾಗಲಿಕ್ಕೆ ಏನು ಬೇಕೋ ಆ ಪ್ರಯತ್ನವನ್ನು ನಾನು ಮಾಡ್ತೇನೆ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಶುಭ ಹಾರೈಸ್ತಾ ಇವತ್ತಿನ ಈ ವಿಡಿಯೋವನ್ನು ಮುಗಿಸ್ತೀನಿ ಸ್ನೇಹಿತರೆ. ನಮಸ್ಕಾರ ಎಲ್ರಿಗೂ.
ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಇದ್ದರೆ ದಯವಿಟ್ಟು ಒಂದು ಕಮೆಂಟನ್ನು ಮಾಡಿ, ನನಗೆ ಖುಷಿಯಾಗುತ್ತೆ ನೋಡೋಕ್ಕೆ. ನಿಮಗೆ ನಿಮಗೆ ಅನುಕೂಲ ಆಯಿತು ಅಂತಂದರೆ ಅಥವಾ ಉಪಯೋಗ ಆಯಿತು ಅಂತಂದರೆ, ಸುಮಾರು ಜನ ಈಗ ನಾನು ವಿಡಿಯೋ ಕಮೆಂಟ್ ಮಾಡ್ತಾಯಿದ್ದೀರಿ, ಆ ಕಮೆಂಟನ್ನು ಮಾಡಿ ನೀವು ಒಂದು ಇಷ್ಟ ಆಗಿದ್ದರೆ, ಅಥವಾ ಒಂದು ಲೈಕನ್ನು ಒತ್ತಿ, ಅಥವಾ ಇನ್ನೂ ಇಂಪಾರ್ಟೆಂಟು ನಮಗೆ ಸಬ್ಸ್ಕ್ರೈಬರ್ ಆದರೆ ನಿಮಗೆ ನಾನು ಮಾಡ್ತಕ್ಕಂಥ ಎಲ್ಲ ವೀಡಿಯೋಗಳು ನಿಮಗೆ ಆಗಾಗ ನೋಟಿಫಿಕೇಷನ್ಸ್ಗಳು ಬರ್ತವೆ. ಖಂಡಿತ ಸ್ನೇಹಿತರೆ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ ಸ್ನೇಹಿತರೆ. ಧನ್ಯವಾದಗಳು.